ಎಲ್ರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ಇವತ್ತು ನಿಮಗೆಲ್ಲ ತಿಳಿಸಿದ ಹಾಗೆ ಕುಜ ದೋಷ ಅಂದರೆ ಏನು ಅಥವಾ ಅದರ ಬಗ್ಗೆ ಇರುವಂಥ ಮಿತ್ಸ್ ಅಂದರೆ ಬ್ಲೈಂಡ್ ಬಿಲೀಫ್ಸ್, ಕೆಲವು ಮೂಢಕಲ್ಪನೆಗಳು, ಮೂಢನಂಬಿಕೆಗಳು ಅಂತ ಕರಿತೀವಿ. ಕುಜದೋಷದ ಬಗ್ಗೆ ಏನೆಲ್ಲ ಇದೆ, ಮತ್ತು ಯಾರಿಗೆಲ್ಲ ಕುಜದೋಷ ಇರುತ್ತೆ, ಮತ್ತು ಕುಜದೋಷ ಇದ್ದವರು ಅದು ಕೂಡ ಕೆಲವು ಟೈಮಲ್ಲಿ ಕ್ಯಾನ್ಸಲ್ ಆಗುತ್ತೆ. ಕುಜದೋಷ ಎಲ್ಲ ಅಂದರೆ ಈ ಕುಜ ಕೆಲವು ಮನೆಗಳಿದ್ದರೆ ಕುಜದೋಷ ಅಂತ ಕರೀತಾರೆ, ಅದು ಎಲ್ರಿಗೂ ಕೂಡ ಆಗಬೇಕು ಅಂತೇನಿಲ್ಲ. ಅದು ಯಾವ್ಯಾವ ಸನ್ನಿವೇಶದಲ್ಲಿ ಅಂತ ಹೇಳಲಿಕ್ಕೆ ಬಂದಿದ್ದೇನೆ. ನಿನ್ನೆ ನಾನು ಕಾಳಸರ್ಪ ದೋಷದ ಬಗ್ಗೆ ವಿವರವಾಗಿ ತಿಳಿಸಿದ್ದೇನೆ. ಆಮೇಲೆ ಈ ಯೂಟ್ಯೂಬ್ ವಿಡಿಯೋದ ಜೊತೆಗೆ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಹಾಕಿರ್ತೇನೆ. ನಿಮಗೆ ಹೆಚ್ಚಿನ ಒಂದು ಪ್ರೆಡಿಕ್ಷನ್, ನಿಮ್ಮ ಹೊರಸ್ಕೋಪ್ ಅಥವಾ ನಿಮ್ಮ ಜಾತಕ ಏನಿದೆ ಅದರ ಮೇಲೆ ಹೆಚ್ಚಿನ ಪ್ರಿಡಿಕ್ಷನ್ ಬೇಕಾದರೆ ದಯವಿಟ್ಟು ನನ್ನ ನಂಬರನ್ನು ಸಂಪರ್ಕಿಸಿ, ನಿಮಗೆ ಪೂರ್ಣವಾದಂಥ ಮಾಹಿತಿ ನೀಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಕುಜ ದೋಷ, ಕುಜ ಅಂತ ಹೇಳಿದ್ರೆ ಮಾರ್ಸ್ ಅಂದರೆ ಒಂದು ಗ್ರಹ, ಮಂಗಳ ಗ್ರಹ ಅಂತ ಕರಿತೇವೆ. ಕೆಂಪು ಬಣ್ಣ, ಬಣ್ಣವೇ ಕೆಂಪು, ಕೆಂಪು ಅಂದರೆ ಡೇಂಜರ್ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಮಂಗಳ ಕೆಲವರ ಜೀವನಕ್ಕೆ ಡೇಂಜರ್ ಆಗಿರ್ತಾನೆ, ಕೆಲವರ ಜೀವನಕ್ಕೆ ಶುಭಕಾರಕನೂ ಆಗಿರ್ತಾನೆ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯ ತುಂಬ ಅಗ್ರೆಸಿವ್ ಆಗಿದ್ರೆ ಅವನು ಎಲ್ಲರಿಗೂ ಡೇಂಜರ್ ಆಗಿರ್ಲಿ ಆಗಿರುವುದಿಲ್ಲ. ಕೆಲವರಿಗೆ ಒಳ್ಳೆಯದನ್ನು ಮಾಡ್ತಾನೆ, ಕೆಲವರಿಗೆ ಕೆಟ್ಟದ್ದನ್ನು ಮಾಡ್ತಾನೆ. ಆದ್ರಿಂದ ಅಗ್ರೆಸಿವ್ನೆಸ್ ಕೆಟ್ಟದ್ದಲ್ಲ, ಆದರೆ ಅಗ್ರೆಸಿವ್ನೆಸ್ ಅನ್ನ ಹೇಗೆ ನಾವು ಒಳ್ಳೆಯ ವಿಚಾರಗಳಿಗೆ ಮೌಲ್ಡ್ ಮಾಡ್ತೇವೆ, ಅದನ್ನು ಒಳ್ಳೆಯ ವಿಚಾರಗಳಿಗೆ ಡಿವಿಯೇಟ್ ಮಾಡ್ತೇವೆ, ಹಾಗೆ ಒಳ್ಳೆಯ ಫಲಗಳು ಕೂಡ ನಮಗೆ ದೊರಕ್ತವೆ. ಮೊದಲಿಗೆ ಕುಜ ದೋಷ, ದೋಷದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಕುಜ ಅಂದ್ರೆ ಯಾರು, ಅವನ ಕ್ಯಾರೆಕ್ಟರಿಸ್ಟಿಕ್ಸ್ ಏನು. ಕುಜ ಅಂದ್ರೆ ಮಂಗಳ ಗ್ರಹ ಅಥವಾ ಮಾರ್ಸ್, ಇದನ್ನ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ನಾನು ಈ ವಿಡಿಯೋದ ಉದ್ದಕ್ಕೂ ಕುಜ ಅಂತಾನೆ ಹೇಳ್ತೀನಿ. ಅದು Kuja is equal to Mars is equal to ಮಂಗಳ ಗ್ರಹ, ಮೂರು ಒಂದೇ, ಎಲ್ಲದೂ ಕೂಡ ಒಂದೇ ಆಗಿರುತ್ತೆ. ಸೊ ಈ ಕುಜ ಇವನು ಸಹೋದರ ಕಾರಕನಾಗಿರ್ತಾನೆ. ಸಹೋದರ ಕಾರಕ ಅಂದ್ರೆ ನಿಮ್ಮ ಸಹೋದರರ ಸಂಬಂಧ ಹೇಗಿರುತ್ತೆ, ನಿಮ್ಮ ಸಿಬ್ಲಿಂಗ್ಸ್ ಜೊತೆಗೆ ಸಂಬಂಧ ಹೇಗಿರುತ್ತೆ ಅದನ್ನ ಈ ಕುಜ ಡಿಸೈಡ್ ಮಾಡ್ತಾನೆ. ಮತ್ತು ಅವನು ಭೂಮಿಗೆ ಅತಿ ಸಮೀಪದಲ್ಲಿರುವ ಗ್ರಹ. ನಿಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ ನೋಡಿದ್ರೆ ಭೂಮಿಗೆ ಅತಿ ಸಮೀಪದಲ್ಲಿರುವ ಗ್ರಹ ಆದ್ರಿಂದ ಅವನು ಭೂಮಿ ಕಾರಕ ಕೂಡ ಆಗಿರ್ತಾನೆ. ಮತ್ತೆ ಅವನಿಗೆ ರಜೋಗುಣ ಜಾಸ್ತಿ, ಅಂದ್ರೆ ತಾಮಸಿಕ ಗುಣ, ಅಂದ್ರೆ ಅಗ್ರೆಸಿವ್ನೆಸ್, ತುಂಬಾ ಅಗ್ರೆಸಿವ್ನೆಸ್. ಈಗ ಅಗ್ರೆಸಿವ್ ಇರೋ ಪರ್ಸನ್ ನೋಡಿ, ಒಂದು ಬಂಡೆ ಕೊಟ್ರೆ ನಾಲ್ಕು ಪೀಸ್ ಮಾಡಾಕ್ತಾರೆ, ಆ ತರ ಕುಜ ಗ್ರಹ. ನೀವು ಒಂದು ಕೆಲಸ ಕೊಟ್ರೆ ಕ್ಷಣಾರ್ಧದಲ್ಲಿ ಫಿನಿಶ್ ಮಾಡ್ಬಿಡ್ತಾರೆ. ಆಮೇಲೆ ಇವನು ಮುಕ್ಕಾಲು ಭಾಗ ಅಶುಭನಾಗಿರ್ತಾನೆ. ಅಶುಭ ಅಂದ್ರೆ ನಾ ಮೆಲಿಫಿಕ್ ಅಂತ ಕರಿತೀವಿ. ಮುಕ್ಕಾಲು ಭಾಗ ಮೆಲಿಫಿಕ್ ಆಗಿದ್ರೆ ಕಾಲು ಭಾಗ ಮಾತ್ರ ಬೆನಿಫಿಕ್ ಆಗಿರುತ್ತೆ. ಅಂದ್ರೆ ಇದನ್ನು ಆಲ್ಮೋಸ್ಟ್ ನಾವು ಮೆಲಿಫಿಕ್ ಪ್ಲಾನೆಟ್ ಅಂತಾನೆ ಕರಿತೀವಿ. ಆದ್ರೆ ಎಲ್ಲರಿಗೂ ಕೂಡ ಮೆಲಿಫಿಕ್ ಆಗಿರಲ್ಲ, ಅದನ್ನ ನಾನು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಇವನು ಒಂದು ರಾಶಿಯಲ್ಲಿ, ಯಾವುದೇ ಒಂದು ರಾಶಿಯಲ್ಲಿ ಪ್ರವೇಶ ಮಾಡಿದ್ರೆ ನಲವತ್ತೈದು ದಿನಗಳ ಕಾಲ, ಅಂದ್ರೆ ಮೇಷರಾಶಿ ಪ್ರವೇಶ ಮಾಡಿ ನಲವತ್ತೈದು ದಿನ ಇರ್ತಾನೆ, ವೃಷಭ ರಾಶಿ ಪ್ರವೇಶ ಮಾಡಿ ನಲವತ್ತೈದು ದಿನ ಇರ್ತಾನೆ. ಹೀಗೆ ಅವನು ಒಂದು ಸುತ್ತು ಬರ್ತಾನೆ. ಒಂದು ಸುತ್ತು ಎಲ್ಲ ಹನ್ನೆರಡು ರಾಶಿಗೂ ಕೂಡ ಅವನು ಬಂದು ಅವನ ಏನು ಒಂದು ಕಾರ್ಯ ಏನಿದೆ, ಅವನ ಏನೊಂದು ಕೊಡುವಂತ ಕಾರ್ಯಕ್ಷಮತೆ ಏನಿದೆ ಅದು ಕೊಟ್ಟ ಮೇಲೆ ಅವನು ಒಂದು ರೌಂಡ್ ಕಂಪ್ಲೀಟ್ ಮಾಡ್ತಾನೆ. ನಲವತ್ತೈದು ದಿವಸ ಒಂದೊಂದು ರಾಶಿಯಲ್ಲಿ ಇರ್ತಾನೆ. ಕೆಲವು ಸಲ ಅವನು ವಕ್ರಿಯಾಗಿ ಚಲನೆ ಮಾಡ್ತಾನೆ, ರೆಟ್ರೋ ಮೂಮೆಂಟ್ ಅಂತ ಕರಿತೀವಿ. ರೆಟ್ರೋ ಮೂಮೆಂಟ್ ಅಂತ ಆದಾಗ ಒಂದು ರಾಶಿಯಲ್ಲಿ ಆರಾರು ತಿಂಗಳುಗಳ ಕಾಲ ಇರ್ತಾನೆ, ಒಂದು ಸಿಕ್ಸ್ ಮಂತ್ಸ್ ಒಂದು ರಾಶಿಯಲ್ಲಿ ಇರ್ತಾನೆ. ಸೊ ಆವಾಗ ನಾವು ಪ್ರೆಡಿಕ್ಟ್ ಮಾಡ್ಬೋದು ಏನು ಅಂದ್ರೆ, ಆ ದೇಶ ಅಂದ್ರೆ ಆ ಈಗ ಒಂದು ದೇಶದ ಕೂಡ ಒಂದು ಹೊರಸ್ಕೋಪ್ ಇದೆ, ಇಂಡಿಯಾಕ್ಕೂ ಕೂಡ ಒಂದು ಹೊರಸ್ಕೋಪ್ ಇದೆ. ಸೊ ಇಂಡಿಯಾದ ಹೊರಸ್ಕೋಪ್ ಅನ್ನು ನೋಡಿದಾಗ ಯಾವುದೇ ಒಂದು ರಾಶಿಯಲ್ಲಿ, ಇಂಡಿಯಾಕ್ಕೆ ಸಂಬಂಧಪಟ್ಟ ರಾಶಿಯಲ್ಲಿ ಮಂಗಳ ಗ್ರಹ ಆರು ತಿಂಗಳ ಕಾಲ ಒಂದು ರಾಶಿಯಲ್ಲಿ ಉಳ್ಕೊಳ್ತು ಅಂತ ಹೇಳಿದ್ರೆ ಆ ದೇಶದಲ್ಲಿ ಕ್ಷಾಮ, ಕ್ಷಾಮ ಅಂತ ಹೇಳಿದ್ರೆ ಡ್ರಾಟ್, ಕ್ಷಾಮ ಆಗ್ಬೋದು, ಬರಗಾಲ ಬರ್ಬೋದು, ಪ್ರವಾಹ ಬರ್ಬೋದು, ಅಂದ್ರೆ ಮುಂಡೇನ್ ರಿಲೇಟೆಡ್ ಏನಾರೊಂದು ದುರ್ಘಟನೆ ಸಂಭವಿಸ್ಬೋದು ಅಂತ ನಾವು ಪ್ರೆಡಿಕ್ಟ್ ಮಾಡ್ಬೋದು. ಆಮೇಲೆ ಅವನು ಉದ್ಯೋಗಕಾರಕನಾಗಿರ್ತಾನೆ. ಅಂದ್ರೆ ನಿಮಗೆ ಉದ್ಯೋಗದಲ್ಲಿ ಒಂದು ಸ್ಟೆಬಿಲಿಟಿ ಇರಬೇಕು. ನೀವು ಉದ್ಯೋಗದಲ್ಲಿ ಯಾರ ಹೆದರಿಕೆಯಲ್ಲಿ ಒಂದು ಉದ್ಯೋಗ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಮಾರ್ಸಿನ ಕೃಪಾ ಕಟಾಕ್ಷ ಬೇಕು. ಯಾಕೆಂತ ಹೇಳಿದ್ರೆ ನಿಮಗೆ ಧೈರ್ಯ ಇಲ್ಲ ಅಂತ ಹೇಳಿದ್ರೆ ನೀವು ಏನೂ ಕೆಲಸ ಮಾಡೋಕ್ಕಾಗಲ್ಲ. That's an simple thing, that's a normal thing. So ಧೈರ್ಯ ಯಾರು? It is Mars. So Mars ಯಾರಿಗೆ ತುಂಬಾ ವೀಕ್ ಆಗಿರುತ್ತೆ ಅವನು ಎಲ್ಲದಕ್ಕೂ ಹೆದರ್ಕೋತಾನೆ, ಏನ್ ಕೆಲಸ ಮಾಡೋಕ್ಕೂ ಕೂಡ ಹೆದರ್ಕೋತಾನೆ. ಸೊ ಯಾವುದೇ ಒಂದು ಕೆಲಸವನ್ನ ಒಂದು ಇನಿಷಿಯೇಷನ್ ತಗೊಂಡು ಆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಅವನ ಮಾರ್ಸ್, ಅವನ ಕುಜ ಸ್ಟ್ರಾಂಗ್ ಆಗಿರ್ಬೇಕು. ಆವಾಗ ಕೂಡ ಅವನು ಕೆಲಸದಲ್ಲಿ ಒಂದು ಸಸ್ಟೈನಬಿಲಿಟಿ ಪಡ್ಕೊಳ್ಳಿಕ್ಕಾಗತ್ತೆ. ಹಾಗೆ ಅವನ ವೃತ್ತಿ ಜೀವನದಲ್ಲೂ ಕೂಡ, ಅವನ ವೈವಾಹಿಕ ಜೀವನದಲ್ಲೂ ಕೂಡ ಯಾವುದೇ ಜೀವನ ತಗೊಂಡ್ರು ಅವನು ಅದನ್ನು ಸಮರ್ಥವಾಗಿ ಧೈರ್ಯವಾಗಿ ನಿಭಾಯಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಕುಜ ಸ್ಟ್ರಾಂಗ್ ಆಗಿದ್ದಾನೆ. ಕುಜ ತುಂಬಾ ಸ್ಟ್ರಾಂಗ್ ಆಗ್ಬಿಟ್ರೆ ಏನಾಗುತ್ತೆ, ವೈವಾಹಿಕ ಜೀವನದಲ್ಲಿ ದಿನ ಡಿಸ್ಪ್ಯೂಟ್ಸ್ ಬರ್ತಾ ಇರುತ್ತೆ. ಯಾವಾಗಲೂ ನೀವು ಹೆಂಡತಿಯನ್ನ, ಇಲ್ಲ ಹೆಂಡತಿಯ ಕುಜ ಸ್ಟ್ರಾಂಗ್ ಆಗಿದ್ರೆ ಗಂಡನನ್ನ ಡಾಮಿನೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ, ಅದು ಕುಜ ಅತ್ಯಧಿಕ ಸ್ಟ್ರಾಂಗ್ ಆಗಿದೆ ಅಂತ ಎಫೆಕ್ಟ್. ಸೊ ಈ ಕುಜ ಒಂದು ಲೆವೆಲ್ಗೆ ಬ್ಯಾಲೆನ್ಸ್ ಆಗಿದ್ರೆ ಜೀವನ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಸಹೋದರ ಸಹೋದರಿಯರ ಬಗ್ಗೆ ಹೇಳ್ತಾರೆ. ನಾನು ಹಿಂಗೆ ಹೇಳಿದಾಗೆ ಸಹೋದರ ಸಹೋದರರು ಹೇಗಿರ್ತಾರೆ, ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜಾತಕದಲ್ಲಿ ಕುಜ ಎಲ್ಲಿದ್ದಾನೆ ಅದನ್ನು ನೋಡಿ ಗೆಸ್ ಮಾಡೋದಕ್ಕೆ, ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಆಗುತ್ತೆ. ಆಮೇಲೆ ನಾ ಹೇಳಿದಾಗೆ ಧೈರ್ಯ, ದೃಢತೆ, ಅಂದ್ರೆ ಅವನ ಒಂದು ಸಸ್ಟೈನಬಿಲಿಟಿ, ಅವನಿಗೆ ಎಷ್ಟು ಧೈರ್ಯ ಇದೆ, ಅವನಿಗೆ ಎಷ್ಟು ಪೌರುಷ ಇದೆ ಅಂತ ತಿಳಿಯುವಂಥದ್ದು, ಅಥವಾ ಅವಳಿಗೆ ಎಷ್ಟು ಧೈರ್ಯ ಇದೆ, ಅವಳಿಗೆ ಎಷ್ಟು ಸಾಹಸವಂತೆ ಆಗಿರ್ತಾಳೆ ಅದನ್ನ ಈ ಕುಜನ ಮೂಲಕ ತಿಳಿದುಕೊಳ್ಬೋದು ನಾವು. ಇವನ ಕಾರಕತ್ವಗಳು ಯಾವುದೆಲ್ಲ? ಮನೋಧೈರ್ಯ, ಮನಸ್ಸಿಗೆ ಎಷ್ಟು ಸ್ಟೆಬಿಲಿಟಿ ಇರುತ್ತೆ, ಆಮೇಲೆ ವೀರ್ಯ, ಆಯುಧ, ಬೆಂಕಿ, ವಿರೋಧ, ಶತ್ರುತ್ವ, ವೀರ, ಬಲವಂತ, ಕಹಿ, ವ್ಯರ್ಥ ಖರ್ಚು, ಭೂಮಿ, ಕಲ್ಲು, ಮಣ್ಣು, ಯುದ್ಧ, ಈಗ ಸೈನ್ಯದಲ್ಲಿ ಯಾರಿರ್ತಾರೆ, ಅವರ ಅವರ ಜಾತಕದಲ್ಲಿ ಮಾರ್ಸ್ ಸ್ಟ್ರಾಂಗ್ ಆಗಿರುತ್ತೆ, ಅಂಥವರು ಸೈನ್ಯಕ್ಕೆ ಸೇರುವಂತ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಆಮೇಲೆ ಕೆಲವರು ಸೈನ್ಯಕ್ಕೆ ಸೇರಿ ಮಾರ್ಸ್ ವೀಕ್ ಆಗಿದ್ರು ಕೂಡ ಸೈನ್ಯಕ್ಕೆ ಸೇರ್ತಾರಲ್ಲ, ಅವರಿಗೆ ಸೈನ್ಯದಲ್ಲಿ ದುರ್ಘಟನೆಗಳಾಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಅದರಿಂದ ಸೈನ್ಯದಲ್ಲಿರುವವರಿಗೆ ಅಂದ್ರೆ ಯಾವುದೇ ಒಂದು ಏನು ತುಂಬಾ ಶಕ್ತಿ ಬೇಕಾದಂಥ ಕೆಲಸ, ಈಗ for example mechanical engineers lathe machine use ಮಾಡ್ತಾರೆ, ಅವರಿಗೆ ಜಾಸ್ತಿ ಶಕ್ತಿ ಬೇಕಾಗಿರುತ್ತೆ. ಅಥವಾ ಈಗ ಆಟೋಮೊಬೈಲ್ ಇಂಜಿನಿಯರ್ಸ್ ದೊಡ್ಡ ದೊಡ್ಡ ಮೋಟರ್ಸ್ನೆಲ್ಲ ಹ್ಯಾಂಡಲ್ ಮಾಡ್ತಾರೆ, ಅವರಿಗೆ ಮಾರ್ಸ್ ಸ್ಟ್ರಾಂಗ್ ಆಗಿರುತ್ತೆ. ಅವರು ಮಾರ್ಸ್ ವೀಕ್ ಆಗಿದ್ದು ಅಂತ ಕ್ಷೇತ್ರಗಳಿಗೆ ಹೋದ್ರೆ ಏನಾಗುತ್ತೆ, ಏನಾದ್ರು ಒಂದು ದುರ್ಘಟನೆ ಆಗ್ತಾ ಇರುತ್ತೆ. ಯುದ್ಧದಲ್ಲಿ ಅವರು ಶತ್ರುಗಳ ಕೈಯಲ್ಲಿ ಗುಂಡನ್ನು ತಿಂದು ಅವರಿಗೆ ಹಾನಿಯಾಗೋ ಸಂಭವ ಇರುತ್ತೆ. ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಯಾವುದೋ ಒಂದು ವೆಹಿಕಲ್ ಮುಟ್ಟಕ್ಕೆ ಹೋಗಿ ಅವ್ರ ಕಾಲ್ ಮೇಲೆ ಬಿದ್ದು ಏನೋ ಒಂದು ಕಾಲು ಕೈಯೋ ಕಳ್ಕೊತಾರೆ. ಈ ತರ ಮಾರ್ಸ್ ವೀಕ್ ಆಗಿದ್ದಾಗ ಈ ತರದೆಲ್ಲ ಆಗುತ್ತೆ. ಆಮೇಲೆ ಕುಜ ಒಂದು ವೇಳೆ ಸ್ಟ್ರಾಂಗ್ ಆಗಿದ್ರೆ ಆ ಕುಜನ ದಶೆ ಅಂತ ಬರುತ್ತೆ. ಸೊ ದಶಾ ದಶಾಭುಕ್ತಿ ಅಂತ ಬರುತ್ತೆ. ಕುಜನ ದಶಾಭುಕ್ತಿಯಲ್ಲಿ ಒಳ್ಳೊಳ್ಳೆಯಾದಂಥ ಎಫೆಕ್ಟ್ ಕೊಡ್ತಾನೆ. ಅದೇ ಕುಜ ವೀಕ್ ಆಗಿದ್ರೆ ಅವನ ದಶಾದಲ್ಲಿ ಯಾವಾಗಲೂ ಪ್ರಾಬ್ಲಮ್ ಕೊಡ್ತಾನೆ. ಸೊ ಆಮೇಲೆ ಅದೇ ತರ ಶುಭ ಗ್ರಹಗಳ ಜೊತೆಗಿದ್ರೆ, ಸೊ ಕುಜ ಯಾವಾಗಲೂ ಅಶುಭ ಗ್ರಹ. ಶುಭ ಗ್ರಹಗಳು ಅಂದ್ರೆ ಮೊದಲನೇದಾಗಿ ಗುರು, ಗುರು ಒಂದು ಶುಭ ಗ್ರಹ ಆಗಿರ್ತಾನೆ. ಆಮೇಲೆ ನಿಮ್ಮ ಚಂದ್ರ, ಚಂದ್ರ ಶುಕ್ಲ ಪಕ್ಷದ ಚಂದ್ರ ಅವನು ಕೂಡ ಶುಭ ಗ್ರಹ ಆಗಿರ್ತಾನೆ. ಬುಧ ಗ್ರಹ ಅಂದ್ರೆ ಮರ್ಕ್ಯುರಿ, ಮರ್ಕ್ಯುರಿ ಸಿಂಗಲ್ ಆಗಿದ್ರೆ ಅದು ಕೂಡ ಶುಭ ಗ್ರಹ ಆಗಿರುತ್ತೆ. ಸೊ ಇಂಥ ಒಂದು ಶುಭ ಗ್ರಹಗಳ ಜೊತೆಗೆ ಆ ಕುಜ ಇದ್ರೆ ಅವನು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಜೀವನಕ್ಕೆ ರಿಲೇಟ್ ಮಾಡ್ಬೇಕಾದ್ರೆ ಯಾವನೇ ಒಬ್ಬ ಕೆಟ್ಟ ಮನುಷ್ಯ ಅವನು ಒಬ್ಬನೇ ಬಿಟ್ಬಿಟ್ರೆ ಕೆಟ್ಟ ಕೆಲಸ ಮಾಡ್ತಾನೆ ಇರ್ತಾನೆ. ಅದೇ ಒಂದು ನೂರು ಜನ ಒಳ್ಳೆಯವರ ಮಧ್ಯೆ ಆ ಕೆಟ್ಟ ಮನುಷ್ಯನ ಬಿಟ್ರೆ ಅವನು ನಿಧಾನ ಅವರ ಒಳ್ಳೊಳ್ಳೆ ಬುದ್ಧಿಗಳನ್ನ ಕಲಿತಾನೆ. ಅದೇ ತರ ಈ ಜುಪಿಟರ್ ಅಥವಾ ಗುರು ಒಳ್ಳೆ ಬುದ್ಧಿ ಇರುವಂತ ಪ್ಲಾನೆಟ್, ಅಂದ್ರೆ ಅದು ಮಾರ್ಗದರ್ಶನ ನೀಡುತ್ತೆ ಕುಜಂಗೆ, ಸ್ವಲ್ಪ ನಿನ್ನ ಸ್ಪೀಡನ್ನು ಡೌನ್ ಮಾಡ್ಕೋ, ಈ ಕೆಲಸಗಳಿಗೆ ಹೀಗೀಗೆ ಮಾಡು ಅಂತ ಆ ಜುಪಿಟರ್ ಮಾರ್ಗದರ್ಶನ ನೀಡೋದ್ರಿಂದ ಏನಾಗುತ್ತೆ, ಆ ಕುಜನ ಒಂದು ಆ ತೀವ್ರತೆಯನ್ನ ಜುಪಿಟರ್ ಕಂಟ್ರೋಲ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆದ್ರಿಂದ ನಮ್ಮ ಹೊರಸ್ಕೋಪ್ ಅಲ್ಲಿ ಅಥವಾ ಜಾತಕದಲ್ಲಿ ಕುಜ ಒಬ್ಬನೇ ಇದ್ರೆ, ಒಂದು ಮನೆಯಲ್ಲಿ ಒಬ್ಬನೇ ಕುಜ ಇದ್ರೆ ಅದು ಸ್ವಲ್ಪ ಡೇಂಜರಸ್ ಆಗಿರುತ್ತೆ. ಆ ಕುಜಂಗೆ ಕಂಟ್ರೋಲ್ ಮಾಡಕ್ಕೆ ಒಳ್ಳೊಳ್ಳೆ ಗ್ರಹಗಳು ಅಂದ್ರೆ ಗುರು, ಶುಕ್ರ, ಆಮೇಲೆ ನಿಮ್ಮ ಚಂದ್ರ, ಬುಧ, ಇವರೆಲ್ಲ ಒಳ್ಳೊಳ್ಳೆ ಗ್ರಹಗಳು ಅವನ ಜೊತೆಗಿದ್ರೆ ಅವರೆಲ್ಲ ಒಳ್ಳೆ ತಿದ್ದಿ ಬುದ್ಧಿ ಅವನನ್ನ ಒಳ್ಳೆ ದಾರಿಗೆ ಕರ್ಕೊಂಡ್ ಬರ್ತಾರೆ. ಅದೇ ಆ ಕುಜನ ಜೊತೆಗೆ ಅಶುಭ ಗ್ರಹಗಳು, ಈಗ ಶನಿ, ಶನಿ ಒಂದು ಅಶುಭ ಗ್ರಹ. ಆಮೇಲೆ ರಾಹು ಕೇತು, ರಾಹು ಕೇತು ಕುಜನ ಜೊತೆ ಸೇರ್ಕೊಂಡ್ರೆ ಆ ಮನೆ ಅಥವಾ ಆ ಮನೆಯ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ ಅದನ್ನು ಪೂರ್ತಿಯಾಗಿ ಹಾಳು ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಒಬ್ಬ ಮನುಷ್ಯ ತುಂಬಾ ಕೆಟ್ಟವನಾಗಿದ್ರೆ ಅವನ ಜೊತೆ ಹತ್ತು ಜನ ಬೇರೆ ಕೆಟ್ಟವ್ರು ಸೇರ್ಕೊಂಡ್ರೆ ಏನಾಗುತ್ತೆ, ಅವ್ನು ಮತ್ತಿಷ್ಟು ಕೆಟ್ಟದಾಗ್ತಾನೆ. ಅದೇ ತರ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಅದೇ ತರ ಗ್ರಹಗಳಿಗೂ ಕೂಡ ನಾವು ಹೋಲಿಸಿ ನೋಡ್ಬೋದು. ಸೊ ಆ ಕುಜ ಅನ್ನೋದು ಅಶುಭ ಗ್ರಹ ಆಗಿರೋದ್ರಿಂದ ಅವನ ಜೊತೆ ಹೆಚ್ಚಾಗಿ ಶುಭ ಗ್ರಹಗಳು ಒಟ್ಟಾದ್ರೆ ಅವನ ಅಶುಭ ನೇಚರ್ ಅಥವಾ ಮ್ಯಾಲಿಫಿಕ್ ನೇಚರ್ ಅಂತ ಏನ್ ಹೇಳುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಅವನ ಜೊತೆ ಬೇರೆ ಅಶುಭ ಗ್ರಹಗಳು ಸೇರ್ಕೊಂಡ್ರೆ ಅವನು ಇನ್ನೂ ಕೆಟ್ಟದಾಗಿ, ಸೊ ಅವರೆಲ್ಲ ಒಟ್ಟಾಗಿ ಆ ಜಾತಕನ ಜೀವನ ಅಥವಾ ಆ ಮನುಷ್ಯನ ಜೀವನ ಏನಿದೆ ಅವನ್ನ ಅದನ್ನ ಹಾಳು ಮಾಡ್ತಾರೆ. ಆದ್ರಿಂದ ನಮ್ಮ ಜಾತಕದಲ್ಲಿ ಅದು ಕೂಡ ನೋಡಬೇಕು, ಕುಜ ಒಂಟಿಯಾಗಿದ್ದಾನ ಅಥವಾ ಜಂಟಿಯಾಗಿದ್ದಾನ. ಜಂಟಿಯಾಗಿದ್ರೆ ಅವನ ಜೊತೆ ಶುಭ ಗ್ರಹಗಳಿದ್ದಾವ ಅಶುಭ ಗ್ರಹಗಳಿದ್ದಾವ ಅನ್ನೋದನ್ನು ಕೂಡ ನಾವು ಅಭ್ಯಾಸ ಮಾಡ್ಬೇಕಾಗತ್ತೆ.
ಸೊ ಯಾವುದೇ ಒಂದು ಜಾತಕದಲ್ಲಿ ಶುಭ ಕುಜ ಸ್ಟ್ರಾಂಗ್ ಆಗಿರ್ಬೇಕು, ಆದ್ರೆ ಅತಿ ಸ್ಟ್ರಾಂಗ್ ಆಗಿದ್ರು ಡೇಂಜರ್, ಅತಿ ವೀಕ್ ಆಗಿದ್ರು ಡೇಂಜರ್. ಒಂದು ಹಂತದಲ್ಲಿ ಕುಜ ಸ್ಟ್ರಾಂಗ್ ಆಗಿದ್ರೆ ಆ ಜಾತಕನಿಗೆ ಒಳ್ಳೆಯದು ಆಗುತ್ತೆ. ಸೊ ಇಷ್ಟು ಕುಜನ ಬಗ್ಗೆ ನಾವು ತಿಳ್ಕೊಳ್ಬೋದು. ಇನ್ನೂ ಸುಮಾರು ವಿಷಯಗಳಿದ್ದಾವೆ. ನಾನು ಕೆಲವರೆಲ್ಲ ಜ್ಯೋತಿಷ್ಯದ ಈ ಕೆಲವು ಜ್ಯೋತಿಷ್ಯದ ಆಯಾಮಗಳು ಗೊತ್ತಿದ್ರೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ನಾನೊಂದು ಲೇಮ್ಯಾನ್, ಅಂದ್ರೆ ಜ್ಯೋತಿಷ್ಯ ಏನೂ ಗೊತ್ತಿಲ್ಲಪ್ಪ ನಂಗೆ, ನಂಗೆ ಇದ್ರ ಮೇಲೆ ಕಲ್ತ್ಕೋಬೇಕು ಅನ್ನೋರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದರಿಂದ ಎಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ ಏನಂದ್ರೆ ಕುಜ ಐದನೇ ಸ್ಥಾನದಲ್ಲಿದ್ರೆ ಮತ್ತು ಹತ್ತನೇ ಸ್ಥಾನ ಅಂದ್ರೆ ನಮ್ಮ ಲಗ್ನ ಅಂತ ಕರಿತೀವಿ ನಮ್ಮ ಜಾತಕದಲ್ಲಿ, ಐದನೇ ಮನೆಯಲ್ಲಿ ಕುಜ ಇದ್ರೆ ಮತ್ತೆ ಹತ್ತನೇ ಮನೆಯಲ್ಲಿ ಕುಜ ಇದ್ರೆ ಅದನ್ನ ಆ, ಪುತ್ರದೋಷ ಪುತ್ರದೋಷ ಅಂತ ಕರಿತೀವಿ. ಆ ಪುತ್ರದೋಷ ಇದ್ರೂ ಕೂಡ ಅದನ್ನ ನಾವು ಪರಿಹಾರ ಮಾಡ್ಕೋಬಹುದು. ಈ ತರ ಬೇರೆ ಬೇರೆ ಆ, ಕುಜನ ಪೊಸಿಷನ್ ಮೇಲೆ ಡಿಸೈಡ್ ಮಾಡ್ತೀವಿ. ಸೊ ಇವಾಗ ನಾವು ಮೇನ್ ವಿಷಯಕ್ಕೆ ಬರಬೇಕಾದ್ರೆ ಆ ಕುಜ ದೋಷ. ಈಗ ಇಷ್ಟು ಕುಜನ ಬಗ್ಗೆ ನಾವು ಕಲ್ತ್ಕೊಂಡ್ವಿ. ಕುಜ ಅಂದ್ರೆ ನೀವೆಲ್ಲ ನೆನ್ಪಿಟ್ಕೊಳ್ಳಿ, it is aggressive. ಕುಜ ಅಂದ್ರೆ ಬ್ಲಡ್, ನಮ್ಮ ಬ್ಲಡ್ ರಿಲೇಟೆಡ್ ಏನಾದ್ರು ಇಶ್ಯೂಸ್ ಬರ್ತಾ ಇದ್ರೆ ಸೊ ಕುಜನ ಏನೋ ಒಂದು ದೋಷ ಇದೆ ಅಥವಾ ಕುಜನ ಏನೋ ಒಂದು ಎಫೆಕ್ಟ್ ಇದೆ. ಈಗ ನಾವು ಡಾಕ್ಟರ್ಸ್ ಅಂತ ಯಾರು ಕರಿತೀವಿ, ಯಾರು ಒಳ್ಳೆ ಡಾಕ್ಟರ್ ಆಗ್ತಾರೆ ಅಂತ ಹೇಳಿದ್ರೆ ಅವರ ಒಂದು ಜಾತಕದಲ್ಲಿ ಕುಜ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಆಮೇಲೆ ಅವರ ಎರಡನೇ ಮನೆಯಲ್ಲಿ ಕುಜ ಇರಬೇಕು, ಅದ್ರ ಜೊತೆಗೆ ಸೂರ್ಯನ ಕನೆಕ್ಷನ್ ಇದ್ರೆ ಅವರು ಗೌರ್ಮೆಂಟ್ ಡಾಕ್ಟರ್ ಆಗ್ತಾರೆ, ಇಲ್ಲ ಒಳ್ಳೆ ಫೇಮಸ್ ಸರ್ಜನ್ ಆಗ್ತಾರೆ. ಸೊ ಯಾರೆಲ್ಲ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದೀರಿ ಅವರ ಒಂದು ಹೊರಸ್ಕೋಪ್ ಅನ್ನು ನೋಡಿದ್ರೆ ಅವರ ಹೊರಸ್ಕೋಪ್ ಅಲ್ಲಿ ಕುಜ ಒಂದು ಎರಡನೇ ಮನೆಗೆ ಇಲ್ಲ ಹತ್ತನೇ ಮನೆಗೆ ಇಲ್ಲ ಹನ್ನೊಂದನೇ ಮನೆಗೆ ಕುಜನ ಕನೆಕ್ಷನ್ ಇದ್ದೇ ಇರುತ್ತೆ. ಸೊ ಹಾಗಿದ್ದವರು ಮಾತ್ರ ಡಾಕ್ಟರ್ ಆಗ್ತಾರೆ. ಅವರ ಕೈಗುಣ ಡಾಕ್ಟರ್ ಆಗ್ಲಿಕ್ಕೆ ಅಂದ್ರೆ ತುಂಬಾ ಫೇಮಸ್ ಡಾಕ್ಟರ್ ಆಗ್ತಾರೆ, ಫೇಮಸ್ ಸರ್ಜನ್ ಆಗ್ತಾರೆ. ಯಾಕಂದ್ರೆ ಕುಜ ಅಂದ್ರೆ ಬ್ಲಡ್. ಸೊ ಡಾಕ್ಟರ್ಸ್ ಯಾವಾಗ್ಲೂ ಬ್ಲಡ್ ಜೊತೆಗೆ ಆಪರೇಷನ್ ಅಂತ ಹೇಳಿದ್ರೆ ಬ್ಲಡ್ ಅಲ್ವಾ. ಸೊ ಅದರಿಂದ ಮಾರ್ಸ್ ಸ್ಟ್ರಾಂಗ್ ಆಗಿದ್ದವರು ಒಳ್ಳೆ ಡಾಕ್ಟರ್ಸ್ ಆಗ್ತಾರೆ. ನೀವೆಲ್ಲ ಬೇಕಾದ್ರೆ ನೋಡ್ಬೋದು, ಯಾರಾದ್ರೂ ನಿಮ್ಮ ಪರಿಚಯದವರು ಡಾಕ್ಟರ್ ಇದ್ರೆ ಅವರ ಹೊರಸ್ಕೋಪ್ ನೋಡಿದಾಗ ಸೊ ಎರಡನೇ ಮನೆ, ಹತ್ತನೇ ಮನೆ ಇಲ್ಲ ಹನ್ನೊಂದನೇ ಮನೆಯಲ್ಲಿ ಕುಜನ ಏನಾದ್ರು ಒಂದು ಕನೆಕ್ಷನ್ ಇರುತ್ತೆ. ಸೊ ಮಾರ್ಸಿನ ಏನೋ ಒಂದು ಕನೆಕ್ಷನ್ ಇದ್ರೆ ಅವರು ಒಳ್ಳೆ ಡಾಕ್ಟರ್ ಆಗ್ತಾರೆ. ಆಮೇಲೆ ಮಿಲಿಟರಿಗೆ ಸೇರಿದವರು ಯಾರು ಇದ್ರೆ ಅವರ ಒಂದು ಹೊರಸ್ಕೋಪಲ್ಲೂ ಕೂಡ ಕುಜ ಅತ್ಯಂತ ಸ್ಟ್ರಾಂಗ್ ಆಗಿರ್ತಾನೆ ಅಥವಾ ತುಂಬಾ ಬಲಯುತವಾಗಿರ್ತಾನೆ. ಆವಾಗ ಅವರು ಒಳ್ಳೆ ಮಿಲಿಟರಿ ಆಫೀಸರ್ ಆಗ್ತಾರೆ, ಮಿಲಿಟರಿ ಅಧಿಕಾರಿಗಳಾಗ್ತಾರೆ. ಇವಾಗ ಕುಜ ದೋಷ ಅಂದ್ರೆ ಏನು? ಸೊ ನಮ್ಮ ಆ ಜಾತಕದಲ್ಲಿ ಎರಡನೇ ಮನೆಯನ್ನ ಕುಟುಂಬ ಸ್ಥಾನ ಅಂತ ಕರಿತೀವಿ. ಏಳನೇ ಮನೆಯನ್ನ ಅಂದ್ರೆ ನಮ್ಮ ಲಗ್ನ ಅಂತ ಏನಿದೆ ಆ ಲಗ್ನದಿಂದ ಎರಡನೇ ಮನೆಯನ್ನ ಕುಟುಂಬ ಸ್ಥಾನ ಅಂತ ಕರಿತೀವಿ. ಏಳನೇ ಮನೆಯನ್ನ ವಿವಾಹ ಸ್ಥಾನ ಅಂದ್ರೆ ನಮ್ಮ ಪಾರ್ಟ್ನರ್ ಹೇಗಿರ್ತಾರೆ, ಅದು ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಮ್ಯಾರೇಜ್ ಪಾರ್ಟ್ನರ್ ಆಗಿರ್ಬೋದು, ಅದು ಹೇಗೆ ಅಂತ ಏಳನೇ ಮನೆಯಿಂದ ಅಭ್ಯಾಸ ಮಾಡ್ತೀವಿ. ಎಂಟನೇ ಮನೆ ನಮ್ಮ ಲಾಂಗೆವಿಟಿ, ನಮ್ಮ ಆಯುಷ್ಯ ಏನಿದೆ ಅದ್ರ ಬಗ್ಗೆ ಎಂಟನೇ ಮನೆ ಹೇಳುತ್ತೆ. ಆಮೇಲೆ ನಾಲ್ಕನೇ ಮನೆ ನಮ್ಗೆ ಎಷ್ಟು ಹ್ಯಾಪಿನೆಸ್ ಸಿಗುತ್ತೆ ಜೀವನದಲ್ಲಿ, ಸಂತೋಷ ಎಷ್ಟು ಸಿಗುತ್ತೆ ಅದರ ಬಗ್ಗೆ ನಾಲ್ಕನೇ ಮನೆ ಹೇಳುತ್ತೆ. ಮತ್ತು ಹನ್ನೆರಡನೇ ಮನೆ ನಿಮ್ಮ ಜೀವನದಲ್ಲಿ ನಷ್ಟಗಳು ಎಷ್ಟಾಗುತ್ತೆ ಅಥವಾ ನಿಮ್ಮ ಬಾಳ ಸಂಗಾತಿಯಿಂದ ನಿಮಗೆ ಸುಖ ಎಷ್ಟು ಸಿಗುತ್ತೆ ಅನ್ನೋದನ್ನ ಹನ್ನೆರಡನೇ ಮನೆ ಹೇಳುತ್ತೆ. ಸೊ ಆದ್ರಿಂದ ಈ ಎಲ್ಲ ಮನೆಗಳಲ್ಲಿ ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡು ಯಾವುದೇ ಮನೆಯಲ್ಲಿ ಕುಜ ಇದ್ರೆ ಅದನ್ನ ಕುಜ ದೋಷ ಅಂತ ಕರಿತೀವಿ. ಎರಡು ಎರಡನೇ ಮನೆ ನಿಮ್ಮ ಕುಟುಂಬ ಸ್ಥಾನ, ನಾಲ್ಕನೇ ಮನೆ ನಿಮ್ಮ ಸುಖ ಸ್ಥಾನ, ಏಳನೇ ಮನೆ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಸಂಗಾತಿಯ ಸ್ಥಾನ, ಎಂಟನೇ ಮನೆ ನಿಮ್ಮ ಆಯುಷ್ಯದ ಸ್ಥಾನ, ಹನ್ನೆರಡನೇ ಮನೆ ನಿಮ್ಮ ಸಂಗಾತಿಯಿಂದ ಸಿಗುವಂಥ ಸುಖ ಅಥವಾ ನಿಮ್ಮ ಜೀವನದಲ್ಲಿ ಆಗುವಂಥ ನಷ್ಟಗಳು. ಸೊ ಇದೆಲ್ಲ ಹೇಳುವಂಥದ್ದು ಹನ್ನೆರಡನೇ ಮನೆ. ಇದು ಯಾವುದರಲ್ಲೂ ಕುಜ ಇದ್ರೆ ಅದನ್ನು ಕುಜ ದೋಷ ಅಂತ ಕರಿತೀವಿ. ಅದರಲ್ಲಿ ಎರಡು, ಏಳು, ಎಂಟನೇ ಮನೆಯಲ್ಲಿ ಕುಜ ಇದ್ರೆ ಅದು ಪುರುಷರಿಗೆ ಕುಜ ದೋಷ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಎರಡು, ಏಳು, ಎಂಟನೇ ಮನೆಯಲ್ಲಿ ಕುಜ ಇದ್ರೆ ಪುರುಷರಿಗೆ ಕುಜ ದೋಷ ಆಗುತ್ತೆ. ಅದೇ ತರ ನಾಲ್ಕು, ಎಂಟು, ಹನ್ನೆರಡರಲ್ಲಿ ಕುಜ ಇದ್ರೆ ಅದು ಸ್ತ್ರೀಯರಿಗೆ ಕುಜ ದೋಷವಾಗುತ್ತದೆ. ಈ ಕುಜನನ್ನ ಲಗ್ನದಿಂದಲೂ ಕ್ಯಾಲ್ಕುಲೇಟ್ ಮಾಡಿ ನೋಡಬೇಕು, ಮತ್ತೆ ನಿಮ್ಮ ಚಂದ್ರ ಎಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ ಅಲ್ಲಿಂದನೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ನೋಡ್ಕೋಬೇಕು. ಸೊ ಇವಾಗ ಈ ವಿಡಿಯೋ ನೋಡಿದವರೆಲ್ಲ ನೀವೆಲ್ಲ ನಿಮ್ಮ ಜಾತಕವನ್ನು ನೋಡ್ತೀರಾ. ಸೊ ಇದು ಯಾವುದೋ ಒಂದು ಮನೆಯಲ್ಲಿ ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೆಯಲ್ಲಿ ಕುಜ ಇರ್ತಾನೆ. ಅದನ್ನ ನೋಡ್ಬಿಟ್ಟು ಅಯ್ಯಯ್ಯೋ ಕುಜ ಇದ್ಬಿಟ್ಟ, ನಮ್ಮ ಜೀವನದಲ್ಲಿ ಏನೋ ತೊಂದರೆ ಆಗತ್ತೆ, ಏನಪ್ಪ ಮಾಡೋದು ಅಂತ ನೀವು ಯಾರು ತಲೆ ಮೇಲೆ ಕೈ ಎತ್ತು ಕುತ್ಕೊಳ್ಳೋದು ಬೇಡ. ಸೊ ಆ ಕುಜ ದೋಷಕ್ಕೂ ಕೂಡ ಕ್ಯಾನ್ಸಲೇಷನ್ಸ್ ಇರುತ್ತೆ. ಅಂದ್ರೆ ಇದು ಇದು ಮನೆಯಲ್ಲಿ ಕುಜ ಇದೆ ಅಂತ ಹೇಳಿದ ಕೂಡ ನಿಮ್ಗೆ ಕುಜ ದೋಷ ಖಂಡಿತ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದನೇದಾಗಿ ಈ ಕುಜನಿಗೆ ಸ್ವಂತ ಮನೆಗಳಿರುತ್ತೆ, ಮೇಷ ಮತ್ತು ವೃಶ್ಚಿಕ ಅಥವಾ ಏರಿಸ್ ಮತ್ತೆ ಸ್ಕಾರ್ಪಿಯೋ ಅಂತ ಏನ್ ಕರಿತೀವಿ, ಅದು ಕುಜನ ಸ್ವಂತ ಮನೆಗಳು. ಆ ಮನೆಯಲ್ಲಿ ಕುಜ ಇದ್ರೆ ಅದು ಕುಜ ದೋಷ ಆಗುದಿಲ್ಲ. ಅಂದ್ರೆ ಈ ಮನೆ ಫಾರ್ ಎಕ್ಸಾಂಪಲ್ ನಿಮ್ಮ ಏರಿಸ್ ಮನೆ ನಿಮ್ಮ ಎರಡನೇ ಮನೆ ಆಗಿದೆ, ಅಂದ್ರೆ ನಿಮ್ಮ ಲಗ್ನ ಮೀನ ಲಗ್ನ ಅಥವಾ ಪೈಸಿಸ್ ಲಗ್ನ ಆಗಿದ್ದು ಎರಡನೇ ಮನೆ ಏರಿಸ್ ಆಗಿರುತ್ತೆ ಅವರಿಗೆ. ಸೊ ಆ ಏರಿಸ್ ಅಲ್ಲಿ ಕುಜ ಬಂದಾಗ ಅದು ಕುಜ ದೋಷ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೇಷ ಏರಿಸ್ ಅನ್ನೋದು ಕುಜನ ಸ್ವಂತ ಮನೆ, ಅವನ ಮನೆಯಲ್ಲೇ ಅವನಿದ್ರೆ ಕುಜ ದೋಷ ಆಗಲ್ಲ. ಆಮೇಲೆ ವೃಶ್ಚಿಕ ರಾಶಿ, ಸೊ ತುಲಾ ರಾಶಿ, ತುಲಾ ಲಗ್ನ ಇರುವವರಿಗೆ ವೃಶ್ಚಿಕ ಎರಡನೇ ಮನೆ ಆಗಿರುತ್ತೆ. ತುಲಾ ಲಗ್ನ ಇರುವವರಿಗೆ ವೃಶ್ಚಿಕ ಎರಡನೇ ಮನೆ ಆಗಿರುತ್ತೆ. ಸೊ ಸ್ಕಾರ್ಪಿಯೋ ಅಥವಾ ವೃಶ್ಚಿಕದಲ್ಲಿ ಆ, ಕುಜ ಇದ್ರೆ ಅದು ಕುಜ ದೋಷ ಆಗುದಿಲ್ಲ. ನೋಡಿ, ಇದು ಕ್ಯಾನ್ಸಲೇಷನ್. ಸೊ ಎಲ್ಲರೂ ಏನ್ ತಿಳ್ಕೊಂತಾರೆ, ಮೇಷದಲ್ಲಿ ವೃಶ್ಚಿಕದಲ್ಲಿ ಕುಜ ಬಂದ ಕೂಡಲೇ ಕುಜ ದೋಷ ಅಂತ ನೀವು ಫಾರ್ ಎಕ್ಸಾಂಪಲ್ ಮ್ಯಾರೇಜ್ ಮ್ಯಾಚಿಂಗ್ ಮಾಡುವಾಗ ಕುಜ ದೋಷ ಅಂತ ಆ ಹೊರೋಸ್ಕೋಪನ್ನ ಕ್ಯಾನ್ಸಲ್ ಅಂದ್ರೆ ರಿಜೆಕ್ಟ್ ಮಾಡ್ಬಿಡ್ತೀರಾ. ಆದ್ರೆ ಖಂಡಿತ ರಿಜೆಕ್ಟ್ ಮಾಡಬೇಡಿ. ಸೊ ಅದರಲ್ಲೂ ಕೂಡ ಕ್ಯಾನ್ಸಲೇಷನ್ಸ್ ಅನ್ನ ನಾವೆಲ್ಲ ನೋಡಬೇಕು. ಮೇಷ ಮತ್ತು ವೃಶ್ಚಿಕದಲ್ಲಿ ಕುಜ ಇದ್ರೆ ಕುಜ ದೋಷ ಆಗೋದಿಲ್ಲ, ಒಂದನೇದು. ಎರಡನೇದಾಗಿ ಕಟಕ ಮತ್ತು ಸಿಂಹ ಲಗ್ನ. ಕಟಕ ಅಂದ್ರೆ ಕ್ಯಾನ್ಸರ್, ಸಿಂಹ ಅಂದ್ರೆ ಲಿಯೋ. ಕ್ಯಾನ್ಸರ್ ಮತ್ತು ಲಿಯೋ ಲಗ್ನದಲ್ಲಿ ಹುಟ್ಟಿದವರಿಗೆ ಕುಜನಿಂದ ಯಾವುದೇ ದೋಷ ಇರೋದಿಲ್ಲ. ಸೊ ಕ್ಯಾನ್ಸರ್, ಸೊ ಅದರ ಅಧಿಪತಿ ಮೂನ್ ಆಗಿರ್ತಾನೆ, ಲಿಯೋದ ಅಧಿಪತಿ ಸನ್ ಆಗಿರ್ತಾನೆ. ಅವರಿಬ್ರು ಕುಜನಿಗೆ ಫ್ರೆಂಡ್ಸ್ ಆಗಿರೋದ್ರಿಂದ ಏನಾಗುತ್ತೆ, ಅದು ಕುಜ ದೋಷ ಉಂಟು ಮಾಡೋದಿಲ್ಲ. ಯಾರೆಲ್ಲ ಕ್ಯಾನ್ಸರ್ ಲಗ್ನ ಇದ್ದೀರಾ ಮತ್ತೆ ಲಿಯೋ ಲಗ್ನ ಇದ್ದೀರಾ ಅವರಿಗೆ ಯಾವುದೇ ಈ ಹೇಳಿದಂಥ ಮನೆ ಅಂದ್ರೆ ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡು ಮನೆಯಲ್ಲಿ ಕುಜ ಇದ್ರೆ ಅದು ಕುಜ ದೋಷ ಅಂತ ಕನ್ಸಿಡರ್ ಮಾಡು ಮಾಡುವುದು ಬೇಡ, ಅದು ಕುಜ ದೋಷ ಆಗುದಿಲ್ಲ.
ಮತ್ತೆ ಮಿಥುನ ಅಥವಾ ಕನ್ಯಾ ರಾಶಿ ಎರಡನೇ ಸ್ಥಾನವಾಗಿ ಬಂದು ಕೂತು ಅಲ್ಲಿ ಕುಜ ದೋಷ ಇದ್ರೆ ಕುಜ ದೋಷ ಪರಿಹಾರ ಆಗುತ್ತದೆ. ಅಥವಾ ಮಿಥುನ ರಾಶಿ, ಮಿಥುನ ಅಂದ್ರೆ ಜೆಮಿನಿ, ಮತ್ತೆ ಕನ್ಯಾ, ಕನ್ಯಾ ಅಂದ್ರೆ ವರ್ಗೋ. ಸೊ ವರ್ಗೋ ರಾಶಿ ಎರಡನೇ ಮನೆಯಾಗಿ ಬಂದು, ಅಂದ್ರೆ ಮಿಥುನ ಎರಡನೇ ಮನೆಯಾಗಿ ಬರಬೇಕಾದ್ರೆ ಅವರ ಲಗ್ನ ವೃಷಭ ಆಗಿರ್ಬೇಕು. ವೃಷಭ ಲಗ್ನದವರಿಗೆ ಮಿಥುನ ಎರಡನೇ ರಾಶಿ ಆಗತ್ತೆ. ಮತ್ತೆ ಲಿಯೋ ಲಗ್ನದವರಿಗೆ ಆ ವರ್ಗೋ ಎರಡನೇ ಮನೆ ಆಗತ್ತೆ. ಅಂಥದ್ರಲ್ಲಿ ಕುಜ ಇದ್ರೆ ಅದು ಕುಜ ದೋಷ ಆಗುದಿಲ್ಲ. ಹಾಗೆ ಆ ವೃಷಭ ರಾಶಿ ಅಥವಾ ತುಲಾ ರಾಶಿ ಹನ್ನೆರಡನೇ ಮನೆಯಾಗಿ ಬಂದು, ಅಂದ್ರೆ ವೃಷಭ ರಾಶಿ ಅಂದ್ರೆ ಟಾರಸ್ ನಿಮ್ಗೆ ಹನ್ನೆರಡನೇ ಮನೆ, ಅಂದ್ರೆ ಮಿಥುನ ಲಗ್ನದವರಿಗೆ ಮಿಥುನ ಲಗ್ನದವರಿಗೆ ಹನ್ನೆರಡನೇ ಮನೆ ವೃಷಭ ಆಗಿರುತ್ತೆ. ಅದರಲ್ಲಿ ಕುಜ ಬಂದ್ರೆ ಕುಜ ದೋಷ ಆಗುದಿಲ್ಲ. ಮತ್ತೆ ಕುಜ ದೋಷ ಆಗೋದಿಲ್ಲ. ಮತ್ತೆ ಮೇಷ ಮತ್ತು ವೃಶ್ಚಿಕ ನಾಲ್ಕನೇ ಸ್ಥಾನವಾಗಿ ಬಂದು ಅಲ್ಲಿ ಕುಜ ಇದ್ರೂ ಕೂಡ ಅದು ಕುಜ ದೋಷ ಆಗೋದಿಲ್ಲ. ಸೊ ಇದೇ ತರ ಬೇರೆ ಬೇರೆ. ಮತ್ತೆ ಈಗ ಕುಜ ಇದ್ದು, ಕುಜ ಯಾವುದೇ ಮನೆಯಲ್ಲಿದ್ದು ಅವನಿಗೆ ಗುರುವಿನ ದೃಷ್ಟಿ ಅಂದ್ರೆ ಜುಪಿಟರ್, ಈಗ ಆ ಜುಪಿಟರ್ ಅನ್ನೋ ಗ್ರಹಕ್ಕೆ ತಾನಿದ್ದ ಮನೆಯಿಂದ ಐದು ಏಳು ಒಂಬತ್ತನೇ ದೃಷ್ಟಿ ಬೀರ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಐದು ಏಳು ಒಂಬತ್ತನೇ ದೃಷ್ಟಿ ಈ ಕುಜನ ಮೇಲೆ ಬಿದ್ದರೆ ಅವರಿಗೆ ಸಂಪೂರ್ಣ ಕುಜ ದೋಷ ಪರಿಹಾರ ಆಗುತ್ತದೆ. ಸೊ ಇಷ್ಟೆಲ್ಲ ಕ್ಯಾನ್ಸಲೇಷನ್ಸ್ ಆಗಿಯೂ ಕೂಡ ಕುಜದೋಷ ಇದ್ರೆ ಖಂಡಿತವಾಗಿ ಅವರಿಗೆ ಮದುವೆಯನ್ನು ಮಾಡ್ಬೋದು. ಇದೇ ತರ ಕುಜದೋಷ ಇರುವಂತ ಯಾವುದೇ ಒಂದು ಪಾರ್ಟ್ನರ್ ಸಿಕ್ಕಿದ್ರೆ ಅವರ ಜೊತೆ ಖಂಡಿತ ವಿವಾಹವನ್ನು ನೆರವೇರಿಸಿದ್ರೆ ಖಂಡಿತ ಒಳ್ಳೇದಾಗತ್ತೆ. ಆಮೇಲೆ ಅದಕ್ಕೂ ಕೂಡ ಬೇರೆ ಬೇರೆ ಇದೆ. ಆ ಒಬ್ಬ ಜಾತಕನಿಗೆ ರಾಶಿಗೆ ಏಳು ಅಥವಾ ಎಂಟರಲ್ಲಿ ಕುಜ ಅಂದ್ರೆ ಇದೆಲ್ಲ ಈ ಕ್ಯಾನ್ಸಲೇಷನ್ಸ್ ಎಲ್ಲ ಯಾವುದೂ ಅಪ್ಲೈ ಆಗಲ್ಲ, ಕುಜದೋಷ ಖಂಡಿತ ಅಂತ ನೀವು ಕನ್ಫರ್ಮ್ ಮಾಡಿದ್ರೆ, ಸೊ ನಿಮ್ಮ ಜಾತಕದಲ್ಲಿ ಏಳು ಮತ್ತು ಎಂಟನೇ ಮನೆಯಲ್ಲಿ ಕುಜ ಇದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕುಜದೋಷ ಆಗಿರುತ್ತೆ. ಅಂದ್ರೆ ಅದು ಸ್ವಲ್ಪ ಜಾಸ್ತಿನ ಕುಜದೋಷ. ಯಾಕಂದ್ರೆ ಏಳನೇ ಮನೆ ನಿಮ್ಮ ಪಾರ್ಟ್ನರ್ ಮನೆ. ಸೊ ಏಳನೇ ಮನೆಯಲ್ಲಿ ಕುಜ ಇದ್ದು ಇದ್ರೆ ಏನಾಗುತ್ತಂದ್ರೆ ಅವರ ವೈವಾಹಿಕ ಜೀವನ, ನಾನು ಪಾರ್ಟ್ನರ್ ಅಂತ ಹೇಳಿದ್ರೆ ವೈವಾಹಿಕ ಜೀವನ ಮಾತ್ರ ತಗೋತಿದ್ದೀನಿ, ಅದು ಬಿಸ್ನೆಸ್ ಪಾರ್ಟ್ನರು ಆಗಿರ್ಬೋದು. ನಿಮ್ಮ ಬಿಸ್ನೆಸ್ ಅಲ್ಲಿ ಯಾರೊಬ್ರು ಪಾರ್ಟ್ನರ್ಸ್ ಇಟ್ಕೊಂಡ್ರೆ ಅವ್ರ ಜೊತೆ ತು ಸ್ವಲ್ಪ ತಿಕ್ಕಾಟ ಜಾಸ್ತಿ ಇರುತ್ತೆ, ಅಥವಾ ಮದುವೆ ಆದ್ಮೇಲೂ ಕೂಡ ತುಂಬಾ ಘರ್ಷಣೆಗಳು ಜಾಸ್ತಿ ಇರುತ್ತೆ. ಸೊ ಗಂಡ ಹೆಂಡತಿಗೆ ಒಂದು ಸಮಾನತೆ ಇರಲ್ಲ, ಅವರವರ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಅದು ಏಳನೇ ಮನೆಯಲ್ಲಿ ಕುಜ ಇದ್ರೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗಿ ವೈವಾಹಿಕ ಜೀವನವೇ ಮುರಿದು ಬೀಳುವಂತ ಚಾನ್ಸಸ್ ಇರುತ್ತೆ. ಆಮೇಲೆ ಎಂಟನೇ ಮನೆಯಲ್ಲಿ ಕುಜ ಇದ್ರೆ ಏನಾಗುತ್ತೆ ಅಂದ್ರೆ ಅವರಿಗೆ ಆಕ್ಸಿಡೆಂಟ್ ಆಗುವಂತ ಸಂಭವ ಜಾಸ್ತಿ ಇರುತ್ತೆ. ಯಾಕಂದ್ರೆ ಕುಜ is nothing but blood, ಅಂದ್ರೆ ಎಂಟನೇ ಮನೆ is nothing but ಆಯುಷ್ಯ, ಲಾಂಗೆವಿಟಿ. ಅಂದ್ರೆ ಅವರ ಲಾಂಗೆವಿಟಿಗೆ ಬ್ಲಡ್ ರಿಲೇಟೆಡ್ ಏನೋ ಆಗುತ್ತೆ ಅಂತ ಹೇಳಿದ್ರೆ ಆಕ್ಸಿಡೆಂಟು ಅಥವಾ ಬೇರೆ ಏನೋ ಆಯುಧಗಳು ತಾಗಿಯೋ ಅಥವಾ ಎಲ್ಲೋ ಬಿದ್ದೋ ಪೆಟ್ಟು ಮಾಡ್ಕೊಂಡು ಆ ತರವಾಗಿ ಅವರ ಜೀವನದಲ್ಲಿ ಒಂದು ನೋವು ಸಂಭವಿಸುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಾವು ತಿಳ್ಕೊಬಹುದು. ಅದೇ ತರ ಎರಡು ಮತ್ತು ಎರಡನೇ ಮನೆಯಲ್ಲಿ ಕುಜ ಇದ್ರೆ ಅದನ್ನ ಸೆಕೆಂಡ್ ಲೆವೆಲ್ ಪ್ರಾಬ್ಲಮ್. ಅಂದ್ರೆ ಎರಡನೇ ಎರಡನೇ ಮನೆ ಯಾವಾಗ್ಲೂ ನಮ್ಮ ಕುಟುಂಬ ಸ್ಥಾನವನ್ನು ಹೇಳುತ್ತೆ. ಸೊ ಆ ಪ್ಲೇಸ್ ಅಲ್ಲಿ ಕುಜ ಇದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾವಾಗ್ಲೂ ಪ್ರಾಬ್ಲಮ್, ಏನಾದ್ರು ಒಂದು ಗಲಾಟೆ ಆಗ್ತಾ ಇರತ್ತೆ, ಯಾರಾದ್ರೂ ಜೊತೆ ತಿಕ್ಕಾಟ ಆಗ್ತಾ ಇರತ್ತೆ. ಅದು ಎರಡನೇ ಮನೆಯ ಕುಜನ ಎಫೆಕ್ಟ್ ಆಗಿರುತ್ತೆ, ಅದು ಕುಜದೋಷ ಎಫೆಕ್ಟ್ ಆಗಿರುತ್ತೆ. ಅಂತ ಹುಡುಗಿ ಅಥವಾ ಹುಡುಗನ ಜೊತೆ ಮದುವೆ ಮಾಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ನಮ್ಮ ಫ್ಯಾಮಿಲಿಗೆ ಬಂದ್ಮೇಲೆ ಗಲಾಟೆ ಜಾಸ್ತಿ ಆಗುತ್ತೆ ಅಂತ. ಆದ್ರಿಂದ ಅಂತ ಒಂದು ಕೇಸನ್ನು ಕುಜದೋಷ ಅಂತ ಮಾಡಿ ಅಂತ ಪ್ರೊಫೈಲ್ ಅನ್ನು ನೆಗ್ಲೆಕ್ಟ್ ಮಾಡ್ತೀವಿ ನಾವು. ಈ ಕ್ಯಾನ್ಸಲ್ ಎಲ್ಲ ಆದ್ಮೇಲೂ ನಾನು ಹೇಳಿದ್ದು, ಕುಜದೋಷ ಕ್ಯಾನ್ಸಲ್ ಆದ್ಮೇಲೂ ಕೂಡ ಎರಡನೇ ಮನೆಯಲ್ಲಿ ಕುಜ ಇದ್ರೆ ಏನಾಗುತ್ತೆ ಅಂದ್ರೆ ಅಂತ ಒಂದು ವ್ಯಕ್ತಿಯನ್ನು ನಮ್ಮ ಜೀವನಕ್ಕೆ ಕರ್ಕೊಂಡು ಬರೋದ್ರಿಂದ, ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಫ್ಯಾಮಿಲಿಯಲ್ಲಿ ಈಗ ಇದ್ದಂಥ ಶಾಂತಿ ಮರೆಯಾಗಿ ಅಶಾಂತಿ ಜಾಸ್ತಿ ಆಗುತ್ತೆ. ಅದೇ ತರ ಹನ್ನೆರಡರಲ್ಲಿ ಕುಜ ಇದ್ರೆ ಅದು ಮೂರನೇ ದರ್ಜೆ. ಹನ್ನೆರಡನೇ ಅಂದ್ರೆ ಬೆಡ್ ಪ್ಲೆಷರ್ ಅಂತ ಕರಿತೀವಿ. ಸೊ ಅವರಿಗೆ ಲೈಂಗಿಕ ಆಸೆಗಳು ಜಾಸ್ತಿ ಇರುತ್ತೆ. ಅಂದ್ರೆ ಅವರ ಲೈಂಗಿಕ ಆಸೆಗಳನ್ನ ಪೂರೈಸ್ಲಿಕ್ಕೆ ನಮ್ಮ ಕೈಲಿ ಆಗಲ್ಲ. ಅಂದ್ರೆ ಒಬ್ಬನಿಗೆ ಕುಜದೋಷ ಹನ್ನೆರಡನೇ ಮನೆಯಲ್ಲಿ ಮಾರ್ಸ್ ಇರಲ್ಲ ಗಂಡಸಿಗೆ, ಹೆಂಗಸಿಗೆ ಮಾರ್ಸ್ ಇರುತ್ತೆ, ಅಥವಾ ಹೆಂಗಸಿಗೆ ಮಾರ್ಸ್ ಇರಲ್ಲ ಗಂಡಸಿಗೆ ಮಾರ್ಸ್ ಇರುತ್ತೆ ಅಂತ ಹೇಳಿದ್ರೆ ಅವರ ಲೈಂಗಿಕತೆಯಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತೆ. ಆದ್ರಿಂದ ಅದು ಕೂಡ ಕುಜದೋಷ ಆಗುತ್ತೆ. ಮತ್ತೆ ನಾಲ್ಕನೇ ಪ್ಲೇಸ್ ಅಲ್ಲಿ ಕುಜ, ಅದನ್ನ ನಾಲ್ಕನೇ ದರ್ಜೆ, ನಾಲ್ಕನೇ ಪ್ಲೇಸ್ ಅಂತ ಹೇಳಿದ್ರೆ ಸುಖ ಸ್ಥಾನ. ಅವರಿಗೆ ಸುಖ ತುಂಬಾ ಜಾಸ್ತಿ ಸುಖ ಸಿಕ್ಬಿಡುತ್ತೆ, ಅಷ್ಟೇ ಅದರ ಡಬ್ಬಲ್ ಕಷ್ಟ ಸಿಕ್ಬಿಡುತ್ತೆ. ಆದ್ರಿಂದಾಗಿ ನಾಲ್ಕನೇ ಸ್ಥಾನವನ್ನು ಕೂಡ ಕುಜ ಇರೋದನ್ನ ಪ್ರಾಬ್ಲಮ್ ಅಂತ ಕರಿತೀವಿ. ಸೊ ಇವೆಲ್ಲದಕ್ಕೂ ಕೂಡ ಪರಿಹಾರ ಉಪಾಯಗಳಿದ್ದಾವೆ. ಸೊ ಕುಜ ನಿಮ್ಮ ಆ ಜಾತಕದಲ್ಲಿ ಕುಜನ ಏನೋ ಏನಾರೊಂದು ಇಶ್ಯೂ ಇದ್ರೆ, ಸೊ ಕುಜ ಅಥವಾ ಮಂಗಳ ಗ್ರಹಕ್ಕೆ ಅಧಿಪತಿ ಸುಬ್ರಹ್ಮಣ್ಯ, ಮುರುಗ ಅಂತ ಕರಿತೀವಿ ತಮಿಳುನಾಡಲ್ಲಿ, ಕರ್ನಾಟಕದಲ್ಲಿ ಸುಬ್ರಹ್ಮಣ್ಯ ಅಂತ ಕರಿತೀವಿ. ಸುಬ್ರಹ್ಮಣ್ಯನ ಸ್ತುತಿ ಮಾಡೋದ್ರಿಂದ ಅಥವಾ ಸುಬ್ರಹ್ಮಣ್ಯನ ಶ್ಲೋಕ ಓದೋದ್ರಿಂದ ಖಂಡಿತವಾಗಿ ಈ ಕುಜ ದೋಷ ಅಥವಾ ಕುಜದಿಂದ ಬರುವಂತ ಅಪಾಯಗಳೇನಿದೆ ಅದರಿಂದ ತಪ್ಸ್ಕೊಳ್ಳಿಕ್ಕೆ ಅಥವಾ ಅದನ್ನ ಕಡಿಮೆ ತಪ್ಸ್ಕೊಳ್ಳಕ್ ಆಗಲ್ಲ. ಇದೊಂದು ಹೇಳ್ಬಿಡ್ತೀನಿ ನಾನು, ನಮ್ಮ ಜಾತಕದಲ್ಲಿ ಏನ್ ಬರ್ದಿದೆಯೋ ಅದನ್ನ ನಾವು ಅನುಭವಿಸ್ಲೇಬೇಕು. ಆದ್ರೆ ಸ್ವಲ್ಪ ನನಗೆ ತಡೆದುಕೊಳ್ಳುವಂತ ಶಕ್ತಿ ಕೊಡು ಅಂತ ಹೇಳಿ ಇವ್ರನ್ನೆಲ್ಲ ಕಾಪಾಡ್ಬೋದು ಬಿಟ್ರೆ, ನಮ್ಮ ಜಾತಕದಲ್ಲಿ ಏನೇನು ಬರ್ದಿದ್ಯೋ, ನೀನ್ ಇವತ್ತು ಆಕ್ಸಿಡೆಂಟ್ ಆಗಬೇಕು ಅಂತ ಹೇಳಿದ್ರೆ ಆಕ್ಸಿಡೆಂಟ್ ಆಗೇ ಆಗುತ್ತೆ. ಆದ್ರೆ ಆಕ್ಸಿಡೆಂಟ್ ಆದಾಗ ನನಗೆ ಅದನ್ನು ತಡೆದುಕೊಳ್ಳುವಂತ ಶಕ್ತಿ ಕೊಡು, ಕಡಿಮೆ ಅಪಾಯದಿಂದ ಪಾರಾಗುವಂತ ಶಕ್ತಿ ಕೊಡು ದೇವ್ರೆ ಅಂತ ನಾವು ದೇವರಲ್ಲಿ ಕೇಳ್ಕೋಬೋದು. ಬಿಟ್ರೆ ನನ್ನ ಕರ್ಮಗಳನ್ನೆಲ್ಲ ತಪ್ಪಿಸ್ಬಿಡು ಅಂತ ಹೇಳಿದ್ರೆ ಅದು ನಾವು ನಮಗೆ ಮಾಡೋದಂತ ಮೋಸ ಆಗಿರುತ್ತೆ. ಸೊ ಈ ಜೀವನದಲ್ಲಿ ಹುಟ್ಟಿದ ಮೇಲೆ ಕರ್ಮವನ್ನೆಲ್ಲ ಅನುಭವಿಸ್ಲೇಬೇಕಾಗತ್ತೆ. ಆದ್ರಿಂದಾಗಿ ಈ ಸುಬ್ರಹ್ಮಣ್ಯ ಸ್ತುತಿಯನ್ನು ಮಾಡೋದ್ರಿಂದ ಅಥವಾ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗುವುದರಿಂದ ಈ ಕುಜ ದೋಷ ಅಥವಾ ಕುಜನಿಂದ ಆಗುವಂತ ಏನಾದರೂ ತೊಂದರೆ ಇದೆ ತೊಂದರೆ ಇದ್ರೆ ಅದನ್ನ ತಕ್ಕ ಮಟ್ಟಿಗೆ ತಡೆದುಕೊಳ್ಳುವಂಥ ಶಕ್ತಿ ಅಥವಾ ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳುವಂಥ ಶಕ್ತಿ ಕೊಡು ದೇವ್ರೆ ಅಂತ ದೇವರಲ್ಲಿ ಬೇಡ್ಕೊಳ್ಬೋದು. ಇದರ ಮೂಲಕ ಈ ಕುಜನ ಬಗ್ಗೆ ಹೇಳಬೇಕಾದ್ರೆ ಅವನು ಅಶುಭ ಆಗಿದ್ರು ಕೂಡ ಅವನು ಮಾಡುವಂಥ ಕೆಲಸ ತುಂಬಾ ಜಾಸ್ತಿ ಇರುತ್ತೆ. ಒಬ್ಬನ ಜಾತಕದಲ್ಲಿ ಕುಜ ಸ್ಟ್ರಾಂಗ್ ಆಗಿರ್ಬೇಕು, ವೀಕ್ ಆಗಿದ್ರು ಕಷ್ಟ, ಅತಿ ಸ್ಟ್ರಾಂಗ್ ಆದ್ರೂ ಕಷ್ಟ. ಒಂದು ಲೆವೆಲ್ ಅಲ್ಲಿ ಸ್ಟ್ರಾಂಗ್ ಆಗಿದ್ರೆ ಅವನ ಜಾ ಜೀವನ ಚೆನ್ನಾಗಿರುತ್ತೆ. ಮತ್ತೆ ಆ ಜಾತಕನಲ್ಲಿ ಆ ಕುಜನ ಜೊತೆಗೆ ಒಂಟಿಯಾಗಿ ಕುಜ ಇದ್ರೆ ಕಷ್ಟ. ಯಾಕಂದ್ರೆ ತುಂಬಾ ಅಗ್ರೆಸಿವ್ ಪರ್ಸನ್ ಒಬ್ಬರೇ ಬಿಟ್ರೆ ಕಷ್ಟ, ನೀವು ಅದನ್ನ ನೆನ್ಪಿಟ್ಕೊಳ್ಳಿ. ಒಂಟಿಯಾಗಿದ್ರೆ ಕಷ್ಟ. ಶುಭ ಗ್ರಹದ ಜೊತೆ ಇದ್ರೆ ಒಳ್ಳೇದು, ಅಶುಭ ಗ್ರಹದ ಜೊತೆಗೆ ಇದ್ರೆ ಕಷ್ಟ, ಇನ್ನೂ ಕಷ್ಟ. ಆಮೇಲೆ ಕುಜ ದೋಷ ಅಂತ ಹೇಳಿದ್ರೆ ಎರಡು ಏಳು ಎರಡು ನಾಲ್ಕು ಏಳು ಎಂಟು ಹನ್ನೆರಡು ಇಷ್ಟು ಮನೆಗಳಲ್ಲಿ ಕುಜ ಇದ್ರೆ ಅದನ್ನ ಕುಜ ದೋಷ ಅಂತ ಕನ್ಸಿಡರ್ ಮಾಡ್ತೀವಿ. ಲಗ್ನದಿಂದ ಮತ್ತೆ ಚಂದ್ರನಿಂದ, ರಾಶಿಯಿಂದ ಮತ್ತೆ ಲಗ್ನದಿಂದ ಈ ಎಲ್ಲ ಮನೆಗಳಲ್ಲಿ ಕುಜ ಇದ್ರೆ ನಾನು ಹೇಳಿದಂತ ಕೆಲವು ಕ್ಯಾನ್ಸಲೇಷನ್ ಪಾಯಿಂಟ್ಸ್ಗಳನ್ನು ಅಪ್ಲೈ ಮಾಡಿದ ಮೇಲೂ ಕುಜ ಇದ್ರೆ ಅದನ್ನ ಕುಜ ದೋಷ ಅಂತ ಕರಿತೀವಿ. ಇದನ್ನೆಲ್ಲ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಸೊ ಯಾವುದೇ ಒಂದು ಮ್ಯಾರೇಜ್ ಮ್ಯಾಚಿಂಗ್ ಮಾಡಬೇಕಾದ್ರೆ ಕುಜ ಇಂಥ ಪ್ಲೇಸಲ್ಲಿ ಇದೆ ಅಂತ ಹೇಳಿ ಕಣ್ಮುಚ್ಕೊಂಡು ಪ್ರೊಫೈಲ್ನ ರಿಜೆಕ್ಟ್ ಮಾಡಬೇಡಿ. ಅದರಿಂದಾಗಿ ಎಷ್ಟೋ ಮದುವೆಗಳು ನಿಂತು ಹೋಗುತ್ತೆ, ಎಷ್ಟೋ ಅಲಯನ್ಸ್ಗಳು ಆಗಲ್ಲ. ಆದ್ರಿಂದಾಗಿ ಈ ಕ್ಯಾನ್ಸಲೇಷನ್ ಎಫೆಕ್ಟ್ಸ್ ಅನ್ನ ಎಲ್ಲ ನೋಡ್ಬಿಟ್ಟು ದಯವಿಟ್ಟು ಆ ಅಲಯನ್ಸ್ ಅನ್ನು ಮುಂದೆ ತಗೊಂಡು ಹೋಗಿ. ಸೊ ಎಷ್ಟೋ ಮದುವೆಗಳು ಇದರಿಂದ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ನಾನು ಕುಜದೋಷದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ರೆ ನನ್ನ ವಿಸಿಟಿಂಗ್ ಕಾರ್ಡನ್ನು ಈ ವಿಡಿಯೋದಲ್ಲಿ ಈ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ವಿಶ್ವ.